ಬೂದ್ ಕುಂಬಳಕಾಯಿ ತಿರುಳನ್ನು ಉಪಯೋಗಿಸ್ಕೊಂಡು ದೋಸೆ ಮಾಡ್ಕೊಳ್ಳೋಣ. ಮೊದಲಿಗೆ ದೋಸೆ ಅಕ್ಕಿನ ಒಂದು ಆರು ಗಂಟೆಯಷ್ಟು ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ದೋಸೆ ಅಕ್ಕಿ, ಒಂದು ಸ್ಪೂನಷ್ಟು ಉದ್ನ ಮೆಂತ್ಯ ಕಾಳು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಬೀಜ ಎಲ್ಲ ತೆಗೆದು ಬೂದ್ ಕುಂಬಳಕಾಯಿ ತಿರುಳನ್ನು ಹಾಕ್ಕೊಂಡು ಸಾಯಂಕಾಲಕ್ಕೆ ಇದನ್ನು ರುಬ್ಕೊಳ್ತಾ ಇದ್ದೀನಿ. ತಿರುಳಿನ ನೀರು ಕೂಡ ಇದ್ದರೆ ಅದನ್ನು ಕೂಡ ಹಾಕೊಳ್ಳಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಕಾಲು ಕಪ್ಪಷ್ಟು ನೆನೆಸಿರೋಂಥ ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೂದ್ ಕುಂಬಳಕಾಯಿ ತಿರುಳು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಇದನ್ನು ಮತ್ತೆ ಎಂಟು ಗಂಟೆಯಷ್ಟು ಹುಳಿ ಬರೋದಕ್ಕೆ ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಬೇಗ ಹುಳಿ ಬರಲಿ ಅಂತೇಳಿ ಈ ರೀತಿ ಬಟ್ಟೆನಲ್ಲಿ ಫೋಲ್ಡ್ ಮಾಡಿರೋದ್ರಿಂದ ಬೇಗ ಚೆನ್ನಾಗಿ ಹುಳಿ ಬರುತ್ತೆ. ನಂತರ ಮಾರನೆಗೆ ದೋಸೆ ಹಾಕೊಳ್ಳೋಣ. ದೋಸೆ ಬ್ಯಾಟರ್ ತುಂಬ ಗಟ್ಟಿ ಅನ್ಸಿದ್ರೆ ಇನ್ನು ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು. ಇದರಲ್ಲಿ ಪಡ್ಡು ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಹುಳಿ ಬರೆಸದೆ ಕೂಡ ದೋಸೆ ಹಾಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಂದೇ ಸೈಡು ತೆಳುವಾಗಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಒಂದೇ ಸೈಡ್ ಕೂಡ ಫ್ರೈ ಮಾಡ್ಬೋದು, ದಪ್ಪವಾಗಿ ಕೂಡ ಮಾಡ್ಕೊಳ್ಬಹುದು. ಈ ದೋಸೆ ಜೊತೆಗೆ ಬೂದ್ಕುಂಬಳಕಾಯಿ ಸಿಪ್ಪೆ ಉಪಯೋಗಿಸ್ಕೊಂಡು ಚಟ್ನಿ ಕೂಡ ಮಾಡಿದ್ದೀನಿ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಎರಡು ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ.